ಏಂತಕ್ ಸರ್ ಭಯ?
ಮತ್ತೆ ಹೆಂಗಸ್ರೆಲ್ಲ ಮಾತಾಡ್ತಾವ್ರೆ ಲೇಡೀಸ್.
ಏಂತಕ್ ಭಯ? ಹೆಂಗಸರಿಗೆ ಸಮಸ್ಯೆ ಇರೋದು.
ಈಗ ನೀರು ಹೋಗಕ್ ಏನಾದ್ರು ದಾರಿ ಇದೆಯಾ ಅಲ್ಲಿ?
ಇಲ್ಲ, ದಾರಿ ಇದೆ, ಆ ಕಡೆ ರಾಜಕಾಲುವೆ ಮೋರಿ ದಾರಿ ಇದೆ.
ಹಾ ಹಾ
ಆ ನೀರ್ ಹೋಗಕ್ ಏನ್ ಮಾಡುದು, ಇಲ್ಲಿ ಬಂಡೆ ಸಮಸ್ಯೆ ಅಂತ ಏನ್ ಮಾಡ್ಬಿಟ್ರು, ಇದು ನಮ್ ಜಾಗ ಕೇಸ್ ಕೇಸ್ ಇದೆ ಅನ್ಬಿಟ್ಟು ನಮ್ ಜಾಗ ನಾವು ಮುಚ್ಕೋತೀವಿ ಅನ್ಬಿಟ್ಟು ಮಣ್ಣಾಕಿ ಮುಚ್ಬಿಟ್ರು.
ಹಾ ಯಾರು ಈ ಜಾಗದ ಓನರ್ಗಳು?
ಇಲ್ಲಿ ಆ ಜಾಗದಲ್ಲಿ ಕೇಸ್ ಹಾಕೊಂಡು, ಹೌದು, ಆ ಜಾ ಮಣ್ಣಾಕಿ ಮುಚ್ಚಿದ್ಮೇಲೆ ಏನಾಗೋಯ್ತಂದ್ರೆ, ಇದು ಯಾವಾಗ್ಲೂ ಇದು ಒಂದ್ ಸಾವಿರ ಮನೆ ನೀರು ಹಿಂಗೆ ಕೊಳಚೆ ನೀರೆಲ್ಲ ಹಿಂಗೆ ಈ ಬಂಡೆಗೆ ಸೇರ್ತಾ ಇತ್ತು.
ಹಾ ಓ
ಫಸ್ಟ್ ರಾಜಕಾಲುವೆಗೆ ಹೋಯ್ತಾ ಇತ್ತು.
ಹಾ
ರಾಜಕಾಲುವೆ ಅವಾಗ ಏನ್ ಮಾಡೋರು, ಮಣ್ಣಾಕಿ ಮುಚ್ಚಿಸ್ಬಿಡವ್ರೆ.
ಹಾ
ಅದನ್ನ ಮಣ್ಣು ಹಾಕುವಾಗೆ ನಾವ್ ಹೇಳಿದ್ವಿ, ನೀರ್ ಹೋಗೋ ತರ ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ರಿ, ಇಲ್ಲಾಂದ್ರೆ ಈ ತರ ತೊಂದರೆ ಆಗುತ್ತೆ ಅಂದ್ವಿ.
ಹ್ಮ್
ಇದು ಸುಮಾರು ಒಂದ್ ಐದು ವರ್ಷ ಆರು ವರ್ಷದಿಂದ ಹಿಂಗೆ ಅದು ಮಣ್ಣು ಹಾಕವ್ರೆ.
ಹ್ಮ್ ಹಾ
ನಾವು ಎಲ್ಲಾ ತರ ನಾವು ಕೇಳಿದ್ದು ಆಯ್ತು, ಮಾಡಿದ್ದು ಆಯ್ತು.
ಹಾ
ಅವ್ರು ಕೇಸ್ ಹಾಕೊಂಡಿದ್ದಾರೆ ಅನ್ಬಿಟ್ಟು ಅವ್ರದ್ದು ಪ್ರೈವೇಟ್ ಲ್ಯಾಂಡ್ ಅಲ್ಲಿ ನಾವು ಕೆಲಸ ಮಾಡಕ್ಕಲ್ಲ ಅಂತ ಸರ್ಕಾರಿ ಅಧಿಕಾರಿಗಳು, ಸ್ಲಂ ಬೋರ್ಡ್ ಅವರು ಬಂದು ಸ್ಲಂ ಬೋರ್ಡ್ ಅಧಿಕಾರಿಗಳು ಬಂದು ಸರ್ವೆ ಮಾಡ್ಕೊಂಡೋದ್ರು.
ಈಗ ಸರ್ಕಾರ ಸರ್ಕಾರದವರು ಅಧಿಕಾರಿಗಳು ಏನ್ ಹೇಳ್ತಾವ್ರೆ ಈಗ? ಹಾ
ಕೇಸ್ ಇರೋ ಜಾಗದಲ್ಲಿ ನಾವೇನು ಮಾಡಕ್ಕಾಗಲ್ಲ, ಅದು ಫಸ್ಟ್ ಡಿಕ್ಲೇರ್ ಆಗ್ಲಿ ಅಂದು.
ಹಾ
ಅದು ಅದುವರೆಗೂ ನಮ್ಗೆ ನೀರು ಹೋಗಕ್ಕೆ ಜಾಗ ವ್ಯವಸ್ಥೆ ಮಾಡ್ಕೊಡ್ಬೇಕಲ್ಲ.
ರೇ ಕೇಸ್ ಮುಗಿಯೋದು ಇನ್ನೊಂದು ಹತ್ತಿಪ್ಪತ್ತು ವರ್ಷ ಆಯ್ತದೆ, ಇವ್ರಿಗೆ ಸಾಯ್ಬೇಕಾ ಇವ್ರು?
ಇವಾಗ ಸಮ್ಮರ್, ಹೌದು, ನೀರು ಹೋಗಕ್ ವ್ಯವಸ್ಥೆ ಮಾಡ್ಕೊಡಿ ಅಂತ ನಾವ್ ಹೇಳಿದ್ವಿ.
ಹಾ ಹಾ ಕೇಸ್ ಮಾಡಿ ಕೇಸ್ ನಡೀಲಿ ಒಂದ್ ವ್ಯವಸ್ಥೆ.
ಇವಾಗವರೆಗೂ ಅದು ನೀರು ಹೋಗೋ ವ್ಯವಸ್ಥೆ ಇಲ್ಲ. ಇಲ್ಲಿ ಸುಮಾರು ಒಂದು ಐವತ್ ಅರವತ್ ಮನೆಗಳಿದ್ವು.
ಹಾ
ನೀರ್ ತುಂಬಿರೋ ಕಾರಣದಿಂದ ಅವರು ಏನ್ ಮಾಡಿದ್ರು, ಬೇರೆ ಕಡೆ ಚೇಂಜ್ ಮಾಡ್ಕೊಂಡು ಹೋಗಿದ್ದಾರೆ.
ಹಾ ಏನ್ರಣ್ಣ ಯಾಕೆ ಇಲ್ಲಿ ಕುಂತು ಬಿಟ್ರಿ? ಹೆಂಗಸ್ರದು
ಹಾ.
ಆ ಆ ಸಂದಿಲ ನಿಮ್ದೇ ಅಲ್ವಾ ಮನೆ ಇರೋದು? ಹಾ, ಒಂದ್ ಎರಡು ಕ್ವಾರ್ಟರ್ ಹಾಕೊಂಬಿಡು, ಮ್ಯಾಲ್ ಬಂದ್ ಕುತ್ಕೊಂಬಿಡು, ಮನೆ ಮಾತ್ರ ಮುಳುಗೋಗ್ಬಿಡ್ಲಿ. ಆ ನೀವು ಕುಡ್ದು ಕುಡ್ದು ಅರ್ಧ ಮನೆ ಮುಳುಗಿಸ್ಬಿಟ್ರಿ ಅಲ್ವಾ? ಅವ್ರ ಸರ್ಕಾರದವರು ಕೆರೆಲೆ ಮುಳುಗಿಸ್ತವ್ರೆ ಮನೆನ.
ಎದ್ ದಿವ್ಸನ, ಒಂದೇ ದಿವ್ಸನ, ಒಂದೇ ತಿಂಗಳ, ಎರಡು ತಿಂಗಳ, ಒಂದ್ ವರ್ಷನ, ಎರಡು ಎರಡು ವರ್ಷನ, ಮೂರು ವರ್ಷನ
ಆ ಹಾ ಹಾ ಐವತ್ತು ವರ್ಷದಿಂದ ಇದೆ ಬಾಳು.
ಅಲ್ಲ. ಆರ್ ಅಶೋಕಿಗೆ ಕೇಳೋ ಎದುರು ಕೇಳಿಲಿ,
ಹಾ ಯಾ
ಹದಿನೈದು ವರ್ಷದಿಂದ ಬರ್ತಾವ್ರೆ.
ಹಾ ಹಾ
ಎದುರುಗಡೆ ಕೇಳೋ. r ashoka ಏನಂತ ಹೇಳಿದ್ರಂತ
ಹಾ ಏನ್ ಹೇಳಿದ್ರು?
ಹೋಗ್ಬಿಟ್ಟೆ ಅದ ಏನಿದೆ ನೋಡ ಹೋಗಿ ಅಂತ ಹೇಳಿದ್ರು.
ಹಾ ಎಲ್ಲ ಮಾಡ್ತೀವಿ ಅಂದ್ರೆ ಏನು ಮಾಡ್ಲಿಲ್ಲ.
ಬಂದ್ರಾ? ಏನೇ ಇಲ್ಲ.
ಸರಿ ಬಿಡಿ ಅತ್ತಿಗೆ. ಆ ಏನಜ್ಜಿ?
ಏನಪ್ಪ?
ಏನಪ್ಪಾ ಅಂದ್ರ ನೀವ್ ಹೇಳ್ಬೇಕು ನಿಮ್ ಪ್ರಾಬ್ಲಮ್.
ಹ್ಮ್ ಹಾ, ಡೈಲಿ ಟಿವಿನಲ್ಲಿ ನೀವು ಬರ್ತಾ ಇರ್ತೀರಾ, ಡೈಲಿ ನಾವು ನೋಡ್ತಾನೆ ಇರ್ತೀವಿ.
ಹಾ ಹಾ
ಹಾ, ಎಲ್ಲ ವಿಚಾರಿಸ್ತಾ ಇರ್ತೀರಾ.
ಹಾ ಹಾ
ಓಟ್ ಮಾತ್ರ ಹಾಕ್ಸ್ಕೊಳಕ್ ಬರ್ತಾರೆ. ಇವಾಗ ಮೂರ್ ನಾಲ್ಕ್ ತಿಂಗಳಾಯ್ತು, ಎರಡೆರಡ್ ಸಾವಿರ ಬಂದಿಲ್ಲ, ಅಕ್ಕಿದ್ದು ಬಂದಿಲ್ಲ.
ಹಾ ಹಾ
ಬಂಡೆದು ಬರ್ತಾ, ಸುಮ್ನೆ ಇರು. ಬಂಡೆದು ಹೇಳ್ಬೇಕು, ಇದು ಹೇಳ್ಬೇಕು, ಓ ಎಲ್ಲ ಸೇರಿನೇ ಹೇಳ್ತಾ ಇರೋದು.
ತಡ್ಕರ್ರಿ, ಎಲ್ಲ ಬಂಡೆ ಗಿಂಡೆ ಎಲ್ಲ ಬಂಡೆ. ಹಾ ಹಾ ನಿಮ್ ಹೆಸರೇನನ್ರಿ?
ಹಾ, ಸರಸ್ವತಮ್ಮ.
ಸರಸ್ವತಮ್ಮ. ಹ್ಞೂ ಬಿಡಿ ಬಿಡಿ, ಏನ್ ಹೇಳ್ತೀರಿ ಹೇಳಿ.
ಹಾ, ಅದೇ ಬಂಡೆದು ಈ ಅನ್ಕೋ ಅದು ದರಿದ್ರ.
ಹ್ಮ್ ಹ್ಮ್ ಹಾ
ನಮ್ಗೆ ಮನೆಗಳು ಮನೆಗಳಿಲ್ಲ, ಮಠ ಇಲ್ಲ, ನಾವ್ ಎಲ್ಲೋಗ್ಬೇಕು?
ಹಾ ಹಾ
ಓಟ್ ಮಾತ್ರ ಹಾಕ್ಸ್ಕೊಳಕ್ ಬರ್ತಾರ ಮನೆ ಮುಂದೆ, ಯಾವ್ದು ಇಲ್ಲ.
ಹಕ್ಕುಪತ್ರಗಳಿಲ್ಲ. ಹಾ
ಹಾ, ಬಂದ್ರೆ ಈ ಸಲ ಓಟ್ ಕೇಳಕ್ ಬಂದ್ರೆ ಕೈಗೇನ್ ಎತ್ಕೋತೀವಿ ಗೊತ್ತಾ?
ಹಾ ಏನ್ ಎತ್ಕೋತೀರಾ?
ಕಸಿನ್ ಪರ್ಕೆ.
ವಾ
ಅವ್ರ ಕೊಡಕ ಏತ್ತನೂ ಇಲ್ಲ, ಅವ್ರು ಕೊಡೋದು ಇಲ್ಲ. ನಮಗ್ ಬ್ಯಾಡವೂ ಬೇಡ, ನಮಗ್ ಬರೋದ್ ಬರ್ಲಿ ಸಾಕು.
ಕೊಡು. ನಿಮಗೆ ಪ್ರಾಬ್ಲಮ್ ಸರಿ ಆಗ್ಬೇಕಾ ಇಲ್ಲ ಫ್ರೀ ಬೇಕಾ?
ನಮಗ್ ಪ್ರಾಬ್ಲಮ್ ಸರೋಗ್ಬೇಕು.
ಪ್ರಾಬ್ಲಮ್ ಸರಿ ಹೋಗ್ಬೇಕು, ಫ್ರೀ ಬೇಡ.
ಹಾ, ಏನ್ ಫ್ರೀ ಮಾಡ್ತಾವ್ನೆ ಅವ್ನ್? ಫ್ರೀ ಮಾಡೋದು ಬೇಡ, ನಾವ್ ಮಾಡಿಸ್ಕೊಳ್ಳೋದು ಬೇಡ.
ಅಯ್ಯೋ, ಇಲ್ಲಿ ಅದಕ್ಕೆ ಇಲ್ಲಿ ಪ್ರಾಬ್ಲಮ್ ಒಳಗಡೆ ಒಂದು ಬೇಯ್ತಾವ್ರ ಇವರು.
ಓ ಏನ ಅಲ್ಲ, ಇವಾಗ ಎರಡೆರಡ್ ಸಾವಿರ ಹಾಕಿ ಸ್ಟಾರ್ಟ್ ಆದಾಗ್ಲಿಂದನು ಅಕ್ಕಿ ಕಾಸು ಒಂದ್ ರೂಪಾಯಿ ಬಂದಿಲ್ಲ.
ಅಕ್ಕಿ ಕಾಸು ಬಂದಿಲ್ಲ.
ಹಾ,
ಅಕ್ಕಿ ಎಷ್ಟ್ ಕೆಜಿ ಬರ್ಬೇಕು
ಎಷ್ಟ್ ಕೆಜಿ ಬರುತ್ತೆ?
ಅವ್ರು ಹೇಳಿದ ಪ್ರಕಾರ?
ಎಲ್ಲ ಬರ್ತದೆ, ಒಂದ್ ಮೂರ್ ಮೂರ್ ಕೆಜಿ ಬರ್ತದೆ. ಯಾರು ಅಷ್ಟೇ ತಿಂಗಳೆಲ್ಲ ತಿನ್ನಕ್ಕಾಗುತ್ತಾ?
ಅಷ್ಟೇ. ಹಾ, ಆಗಲ್ಲ.
ಹಾ, ನಾವ್ ಕೊಂಡ್ಲೇಬೇಕು ತಾನೆ.
ಹಾ, ಹೌದೌದೌದೌದು,
ಆ ಕೆಲ್ಸಗಳಿಲ್ಲ, ಏನಿಲ್ಲ, ಎಲ್ಲ ಬೆಲೆ ಜಾಸ್ತಿ ಮಣ್ ಮುಡ್ಗವ್ರೆ.
ಎಲ್ಲ ಬೆಲೆ ಜಾಸ್ತಿ ಆಗೋದು ಕಣಮ್ಮ.
ಹಾ, ಆಗೋಗದೆ ಏನ್ ಮಾಡೋದ್ ನಾವು?
ಹಾ ಹಾ, ಅರೇ ಬನ್ನಿ ಮೇಡಮ್, ಬನ್ನಿ, ನೀವು ಬರ್ಬೇಕು, ಮಾತನಾಡ್ಬೇಕು.
ಹಾ.
ಆ ಬನ್ನಿ ಬನ್ನಿ, ನೀವು ಪ್ರಧಾನಮಂತ್ರಿ ಇದರಿಂದ ಮನೆ ಕಟ್ಸ್ಕೊಂಡ್ಬಿಟ್ಟಿದಿರಿ, ನೀವೇನ್ ಚೆನ್ನಾಗಿದ್ರಿ ಕಣಂತ. ಏನ್ ನಿಮ್ ಹೆಸರು?
ಶಶಿಕಲಾ.
ಶಶಿಕಲಾ ಅವ್ರೆ. ಹಾ, ಏನ್ ನಿಮ್ ಪ್ರಾಬ್ಲಮ್?
ಮೋರಿ ಅವಾಗ ಅವಾಗ ತುಂಬ್ಕೊಳ್ಳುತ್ತೆ, ಫಿಟ್ ನೀರ್ ತುಂಬ್ಕೊಳ್ಳುತ್ತೆ.
ಹಾ ಹಾ, ಒಂಚೂರು ಈ ಕಡೆ ಹಿಂದಕ್ಕೆ ಬನ್ನಿ, ಈ ಕಡೆ.
ನಮ್ಗೆ ಬಂಡೆಲಿ ಎಲ್ಲ ಮುಚ್ಬಿಟ್ಟು ಬಂಡೆ ಮುಚ್ಬಿಟ್ಟು ಎಲ್ಲ ಪ್ರಾಬ್ಲಮ್ ಮಾಡಿದ್ದಾರೆ.
ಹಾ ಹಾ ಹಾ,
ಅದನ್ನ ಸ್ವಲ್ಪ ಕ್ಲಿಯರ್ ಮಾಡ್ಕೊಟ್ಬಿಡ್ಬೇಕು ಅಷ್ಟೇ.
ಹಂಗ ಅದ್ ಹೆಂಗಿದ್ರೆ ಇಲ್ಲಿ
ಏನ್ ಮಾಡಿ ಸಾಯನ, ಬಾಡಿಗೆ ಕಟ್ಕೊಂಡ್ ಜೀವನ ಮಾಡ್ಕೊಂಡಿದೀವಿ ಬೇಡ ಪಾಪ, ನಿಮಗ್ ಬರೋದು ಬೇಡ,
ನನಗಿನ್ ಯಾವ ರೋಗ ಬಂದದ ಈಗ ಬಂದಿನಕ್ಕೆ? ನಿಮ್ಗೆ ಹೆಂಗೋ, ನೀವ್ ಹೆಂಗೋ ಅದ್ರ ಜೊತೆ ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿರ್ತೀರಾ. ನಾವ್ ಅಪರೂಪ.
ಬೇರೆ ಇದು ಇಲ್ವಲ್ಲ ನಮ್ಗೆ.
ಓ ಅಕ್ಕ ಬರಕಲ್ಲಿ, ಓ ಬರಕಲ್ಲಿ. ಹಾ,
ನಿಮ್ ಟಿವಿಲೆಲ್ಲ ನೋಡ್ತಿದ್ವಿ, ಡೈರೆಕ್ಟ್ ಆಗಿ ನೋಡ್ತಾ ಇದೀವಿ ನಾವು.
ಡೈರೆಕ್ಟ್ ಆಗಿ ನೋಡ್ತಾ ಇದೀರಾ, ಅದಕ್ಕೆ ಹೇಳಿ ಮತ್ತೆ ಪ್ರಾಬ್ಲಮ್.
ಮತ್ ಮಾಡಿ ಸರ್, ನಮ್ಗೆ ಬಾತ್ರೂಮ್ ಕಟ್ಕೊಡ್ದೆ ಒಳಗಡೆ ಎಲ್ಲ ಹೋಗುತ್ತೆ ಅಂತ ಹೇಳ್ತಾ ಇದ್ದೀನಲ್ಲ.
ಹಾ, ಏನ್ ಮಾಡ್ತಾವ್ರ ಎಂ ಎಲ್ ಎ ಬಂದೇ ಇಲ್ವಾ ಇಲ್ಲಿ?
ಹ್ಮ್, ಅಯ್ಯೋ ಬರ್ತಾರ ಅವ್ರು, ಓಟ್ ಹಾಕಕ್ ಮಾತ್ರ ಬರ್ತಾರೆ. ನಮಸ್ಕಾರಮ್ಮ ನಮಸ್ಕಾರಮ್ಮ ಅಂತ ಕೈ ಮುಕ್ಕೊಂಡ್ ಬರ್ತಾರೆ, ಎರಡ್ ಕೈ ಹಿಡ್ಕೊಂಡು.
ಹಾ,
ಆ ಒಂದ್ ಕೆಲ್ಸ ಆದ್ಮೇಲೆ ಈ ಕಡೆ ತಿರುಗಿ ನೋಡಲ್ಲ.
ಕೌನ್ಸಿಲರ್ ಎಲ್ಲಿ?
ಎಲ್ಲಿದಾರೋ ಯಾವ ಮೂಲೆಗ ಯಾರು ಹುಡುಕ್ಲಕ್ ಹೋಗ್ಬೇಕು ಅವ್ರನ್ನ, ಯಾರ್ಯಾರು ಇದ್ದಾರೋ ನಾವ್ ಎಲ್ಲಾರು ಬರ್ತಾರೆ ಓಟ್ ಹಾಕೋ ಟೈಮಲ್ಲಿ.
ಯಾರು ಲಕ್ಷ್ಮೀಕಾಂತ?
ಇಂಥ ಟೈಮಲ್ಲಿ ಕರೆದ್ರೆ ಯಾರು ಬರಲ್ಲ.
ಕಾಸು ಬಂದದ ಎರಡ್ ಸಾವಿರ?
ಮೂರ್ ತಿಂಗಳಿಗೆ ಒಂದ್ಸಾರಿ ಬರ್ತದೆ.
ಮೂರ್ ತಿಂಗಳಿಗೆ ಒಂದ್ಸಲಿ ಒಂದ್ಸಲ ಬರ್ತದೆ, ತಿಂಗಳ ತಿಂಗಳಲ್ಲ ಇದು.
ಹಾ, ಅದಲ್ಲಿ ಅಲ್ಲಿ ಕೊಡ್ತಾನೆ. ಇಲ್ಲೆಲ್ಲ ರೇಟ್ ಜಾಸ್ತಿ ಮಾಡಿದಾರ ಅಲ್ಲ, ಇಲ್ಲೆಲ್ಲ ರೇಟ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ.
ತ್ರೈಮಾಸಿಕ, ತ್ರೈಮಾಸಿಕಕ್ಕೆ ಒಂದ್ಸಲ. ನಿಮ್ ಪ್ರಾಬ್ಲಮ್ಗೆ ಹೇಳಿ. ಹಾ, ಇಂಥ ಜಾಗದಲ್ಲಿ ಬದುಕ್ತಾ ಇದ್ರಿ, ಹೆಂಗ್ ಬದುಕ್ತಾ ಇದ್ರಿ?
ಏನ್ ಮಾಡೋದು, ಕಷ್ಟ ನಮ್ದು, ಏನು ಮಾಡಕ್ಕಾಗಲ್ಲ.
ಆ ಹಿಂಗ್ ನೋಡಿ, ಹಾವು ಹುಳ ಏನು ಬರಲ್ವೇ?
ಬರುತ್ತೆ ಬರುತ್ತೆ, ಮನೆ ಒಳಗಡೆ ಹೋಗುತ್ತೆ, ತಿರ್ಗಾ ಹೋಗುತ್ತೆ,
ಹಾ ಹ್ಮ್, ಆಗ್ತಿಲ್ಲ ಕಣಪ್ಪ ಸ್ಮೆಲ್ಲು. ಒಂದ್ ನೀವ್ ಹೆಂಗ್ ಬದುಕ್ತಾ ಇದೀರಿ ಅಲ್ಲಿ?
ಏನು ಮಾಡಕ್ಕಾಗಲ್ಲ.
ಆಗಲ್ಲ, ಸಾರಿ. ಓ ಗುರು, ಸ್ಮೆಲ್ ಬರ್ತದೆ ಕಣಯ್ಯ. ನೀವ್ ಹೆಂಗಿದ್ರ ಇಲ್ಲಿ?
ಕಷ್ಟ ಪಟ್ಕೊಂಡಿದೀವಿ.
ನೀವ್ ಇದೀರಾ ಅಂದ್ರೆ ನಿಜವಾಗ್ಲೂ ಗ್ರೇಟು, ನಿಜವಾಗ್ಲೂ ಗ್ರೇಟು. ಇಂಥ ಜಾಗ, ಇಂಥ ಸ್ಲಮ್ ಮಾಡಿದೀವಪ್ಪ, ಪ್ರೋಗ್ರಾಮ್ ಮಾಡಕ್ಕೆ ಆಗಲ್ಲ ನಂಗೆ ನನಗೆ ಆಗ್ತಿಲ್ಲ, ವಾಮಿಟ್ ಬಂದಂಗ ಆಗ್ತದೆ.
ಹ್ಮ್.
ಈ ಏನ್ ಭಯನಾ?
ಏಂತಕ್ ಸರ್ ಭಯ?
ಮತ್ತೆ ಹೆಂಗಸ್ರೆಲ್ಲ ಮಾತಾಡ್ತಾವ್ರೆ ಲೇಡೀಸ್.
ಏಂತಕ್ ಭಯ? ಹೆಂಗಸ್ರಿಗೆ ಸಮಸ್ಯೆ ಇರೋದು.
ಈಗ ನೀರ್ ಹೋಗಕ್ಕೆ ಏನಾದ್ರು ದಾರಿ ಇದೆಯಾ ಅಲ್ಲಿ?
ಇಲ್ಲ, ದಾರಿ ಇದೆ, ಆ ಕಡೆ ರಾಜಕಾಲುವೆ ಮೋರಿ ದಾರಿ ಇದೆ.
ಹಾ ಹಾ
ಆ ನೀರ್ ಹೋಗಕ್ ಏನ್ ಮಾಡಿದ್ರು, ಇಲ್ಲಿ ಬಂಡೆ ಸಮಸ್ಯೆ ಅಂತ ಏನ್ ಮಾಡ್ಬಿಟ್ರು, ಇದು ನಮ್ ಜಾಗ ಕೇಸಿ ಕೇಸ ಇದೆ ಅನ್ಬಿಟ್ಟು ನಮ್ ಜಾಗ ನಾವ್ ಮುಚ್ಕೋತೀವಿ ಅನ್ಬಿಟ್ಟು ಮಣ್ಣಾಕಿ ಮುಚ್ಬಿಟ್ರು.
ಹಾ, ಯಾರು ಈ ಜಾಗದ ಓನರ್ಗಳು?
ಇಲ್ಲಿ ಆ ಜಾಗದಲ್ಲಿ ಕೇಸ್ ಹಾಕೊಂಡು, ಹೌದು, ಆ ಮಣ್ಣಾಕಿ ಮುಚ್ಚಿದ ಮೇಲೆ ಏನಾಗೋಯ್ತು ಅಂದ್ರೆ ಇದು ಯಾವಾಗ ಇದು ಒಂದ್ ಸಾವಿರ ಮನೆ ನೀರು ಹಿಂಗೆ ಕೊಳಚೆ ನೀರೆಲ್ಲ ಹಿಂಗೆ ಈ ಬಂಡೆಗೆ ಸೇರ್ತಾ ಇತ್ತು.
ಹಾ ಓ
ಫಸ್ಟ್ ರಾಜಕಾಲುವೆಗೆ ಹೋಯ್ತಾ ಇತ್ತು.
ಹಾ
ರಾಜಕಾಲುವೆ ಏನ್ ಮಾಡೋರು, ಮಣ್ಣಾಕಿ ಮುಚ್ಚಿಸ್ಬಿಡವ್ರೆ.
ಹಾ
ಅದನ್ನ ಮಣ್ಣು ಹಾಕುವಾಗೆ ನಾವ್ ಹೇಳಿದ್ವಿ, ನೀರು ಹೋಗೋ ತರ ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ರಿ, ಇಲ್ಲಾಂದ್ರೆ ಈ ತರ ತೊಂದರೆ ಆಗುತ್ತೆ ಅಂದ್ವಿ.
ಹ್ಮ್
ಇದು ಸುಮಾರು ಒಂದ್ ಐದು ವರ್ಷ ಆರು ವರ್ಷದಿಂದ ಹಿಂಗೆ ಅದು ಮಣ್ಣು ಹಾಕವ್ರೆ.
ಹ್ಮ್ ಹಾ
ನಾವು ಎಲ್ಲಾ ತರ ನಾವು ಕೇಳಿದ್ದು ಆಯ್ತು, ಮಾಡಿದ್ದು ಆಯ್ತು.
ಹಾ
ಅವ್ರು ಕೇಸ್ ಹಾಕೊಂಡಿದ್ದಾರೆ ಅನ್ಬಿಟ್ಟು ಅವ್ರದ್ದು ಪ್ರೈವೇಟ್ ಲ್ಯಾಂಡ್ ಅಲ್ಲಿ ನಾವು ಕೆಲಸ ಮಾಡಕ್ಕಲ್ಲ ಅಂತ ಸರ್ಕಾರಿ ಅಧಿಕಾರಿಗಳು, ಸ್ಲಂ ಬೋರ್ಡ್ ಅವರು ಬಂದು ಸ್ಲಂ ಬೋರ್ಡ್ ಅಧಿಕಾರಿಗಳು ಬಂದು ಸರ್ವೆ ಮಾಡ್ಕೊಂಡೋದ್ರು.
ಈಗ ಸರ್ಕಾರ ಸರ್ಕಾರದವರು ಅಧಿಕಾರಿಗಳು ಏನ್ ಹೇಳ್ತಾವ್ರೆ ಈಗ? ಹಾ
ಕೇಸ್ ಇರೋ ಜಾಗದಲ್ಲಿ ನಾವೇನು ಮಾಡಕ್ಕಾಗಲ್ಲ, ಅದು ಫಸ್ಟ್ ಡಿಕ್ಲೇರ್ ಆಗ್ಲಿ ಅಂದು.
ಹಾ
ಅದು ಅದುವರೆಗೂ ನಮ್ಗೆ ನೀರು ಹೋಗಕ್ಕೆ ಜಾಗ ವ್ಯವಸ್ಥೆ ಮಾಡ್ಕೊಡ್ಬೇಕಲ್ಲ.
ರೇ ಕೇಸ್ ಮುಗಿಯೋದು ಇನ್ನೊಂದು ಹತ್ತಿಪ್ಪತ್ತು ವರ್ಷ ಆಯ್ತದೆ, ಇವ್ರಿಗೆ ಸಾಯ್ಬೇಕಾ ಇವ್ರು?
ಇವಾಗ ಸಮ್ಮರ್ ಹೌದು, ನೀರು ಹೋಗಕ್ ವ್ಯವಸ್ಥೆ ಮಾಡ್ಕೊಡಿ ಅಂತ ನಾವ್ ಹೇಳಿದ್ವಿ.
ಹಾ ಹಾ ಕೇಸ್ ಮಾಡಿ ಕೇಸ್ ನಡೀಲಿ ಒಂದ್ ವ್ಯವಸ್ಥೆ.
ಇವಾಗವರೆಗೂ ಅದು ನೀರು ಹೋಗೋ ವ್ಯವಸ್ಥೆ ಇಲ್ಲ. ಇಲ್ಲಿ ಸುಮಾರು ಒಂದು ಐವತ್ ಅರವತ್ ಮನೆಗಳಿದ್ವು.
ಹಾ
ನೀರ್ ತುಂಬಿರೋ ಕಾರಣದಿಂದ ಅವರು ಏನ್ ಮಾಡಿದ್ರು, ಬೇರೆ ಕಡೆ ಚೇಂಜ್ ಮಾಡ್ಕೊಂಡು ಹೋಗಿದ್ದಾರೆ.
ಹಾ ಏನ್ರಣ್ಣ ಯಾಕೆ ಇಲ್ಲಿ ಕುಂತು ಬಿಡ್ರಿ? ಹೆಂಗಸ್ರದು ಆ ಆ ಸಂದಿಲ್ಲ ನಿಮ್ದೇ ಅಲ್ವಾ ಮನೆ ಇರೋದು? ಹಾ, ಒಂದ್ ಎರಡು ಕ್ವಾರ್ಟರ್ ಹಾಕೊಂಬಿಡು, ಮ್ಯಾಲ ಬಂದ್ ಕುತ್ಕೊಂಬಿಡು, ಮನೆ ಮಾತ್ರ ಮುಳುಗೋಗ್ಬಿಡ್ಲಿ. ಆ ನೀವು ಕುಡ್ದು ಕುಡ್ದು ಅರ್ಧ ಮನೆ ಮುಳುಗಿಸ್ಬಿಟ್ರಿ ಅಲ್ವಾ? ಅವ್ರ ಸರ್ಕಾರದವರು ಕೆರೆಲೆ ಮುಳುಗಿಸ್ತವ್ರೆ ಮನೆನ.
ಎದ್ ದಿವ್ಸನ, ಒಂದೇ ದಿವ್ಸನ, ಒಂದೇ ತಿಂಗಳ, ಎರಡು ತಿಂಗಳ, ಒಂದ್ ವರ್ಷನ, ಎರಡು ಎರಡು ವರ್ಷನ, ಮೂರು ವರ್ಷನ
ಆ ಹಾ ಹಾ ಐವತ್ತು ವರ್ಷದಿಂದ ಇದೆ ಬಾಳು.
ಅಲ್ಲ. ಆರ್ ಅಶೋಕಕ್ಕೆ ಕೇಳೋ ಎದುರು ಕೇಳಿಲಿ,
ಹಾ ಯಾ
ಎದುರುಗಡೆ ಕೇಳು.
ಹಾ ಹಾ
r ashoka ಏನಂತ ಹೇಳಿದ್ರಂತ
ಹಾ ಏನ್ ಹೇಳಿದ್ರು?
ಹೋಗ್ಬಿಟ್ಟೆ ಅದ ಏನಿದೆ ನೋಡ ಹೋಗಿ ಅಂತ ಹೇಳಿದ್ರು.
ಹಾ ಎಲ್ಲ ಮಾಡ್ತೀವಿ ಅಂದ್ರೆ ಏನು ಮಾಡ್ಲಿಲ್ಲ.
ಬಂದ್ರಾ? ಏನಿಲ್ಲ.
ಸರಿ ಬಿಡಿ ಅತ್ತಿಗೆ. ಆ ಏನಜ್ಜಿ?
ಏನಪ್ಪ?
ಏನಪ್ಪಾ ಅಂದ್ರ ನೀವ್ ಹೇಳ್ಬೇಕು ನಿಮ್ ಪ್ರಾಬ್ಲಮ್.
ಹ್ಮ್ ಹಾ, ಡೈಲಿ ಟಿವಿನಲ್ಲಿ ನೀವು ಬರ್ತಾ ಇರ್ತೀರಾ, ಡೈಲಿ ನಾವು ನೋಡ್ತಾನೆ ಇರ್ತೀವಿ.
ಹಾ ಹಾ
ಹಾ, ಎಲ್ಲ ವಿಚಾರಿಸ್ತಾ ಇರ್ತೀರಾ.
ಹಾ ಹಾ
ಓಟ್ ಮಾತ್ರ ಹಾಕ್ಸ್ಕೊಳಕ್ ಬರ್ತಾರೆ. ಇವಾಗ ಮೂರ್ ನಾಲ್ಕ್ ತಿಂಗಳಾಯ್ತು, ಎರಡೆರಡ್ ಸಾವಿರ ಬಂದಿಲ್ಲ, ಅಕ್ಕಿದು ಬಂದಿಲ್ಲ.
ಹಾ ಹಾ
ಬಂಡೇದು ಬರ್ತಾ, ಸುಮ್ನೆ ಇರು. ಬಂಡೇದು ಹೇಳ್ಬೇಕು, ಇದು ಹೇಳ್ಬೇಕು.
ತಡ್ಕರ್ರಿ, ಎಲ್ಲ ಬಂಡೆ ಗಿಂಡೆ ಎಲ್ಲ.